ನಮಸ್ಕಾರ ಸ್ನೇಹಿತರೆ, ನೀವು ದಿನಕ್ಕೆ ಎಷ್ಟು ಸಮಯ ಫೋನ್ ನೋಡ್ತೀರಾ? Instagram reels, shorts, YouTube, scroll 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 ಅಂತ. ಆದರೆ ನೀವು ಹೇಳೋದು ನಾನು ಕಲಿತಾ ಇದ್ದೀನಿ ಅಂತ. ನಿಜವಾಗ್ಲೂ ಕೇಳ್ಕೊಳ್ಳಿ, ನೀವು ಎಷ್ಟು ಕಲಿತಿದ್ದೀರಾ, ಎಷ್ಟು ಸೇವಿಸ್ತಿದ್ದೀರಾ, ಎಷ್ಟು ಜ್ಞಾನ ಹುಟ್ಟಿಸ್ತಿದ್ದೀರಾ ಅಂತ. ಈ ದಿನಗಳಲ್ಲಿ ಎಲ್ಲರ ಕೈಯಲ್ಲಿ ಫೋನ್ ಇದೆ, ಆದರೆ ಎಲ್ಲರ ತಲೆಯಲ್ಲಿ ವಿಚಾರಗಳಿಲ್ಲ. ಎಲ್ಲರೂ ಕೂಡ ತಿಳ್ಕೊಳ್ತಾ ಇದ್ದಾರೆ, ಆದರೆ ಕೆಲವರು ಮಾತ್ರ ಸೃಷ್ಟಿಸ್ತಿದ್ದಾರೆ. ನಾವು ಮಾಹಿತಿ ಯುಗದಲ್ಲಿ ಬದುಕ್ತಾ ಇದ್ದೀವಿ, ಆದರೆ ಜ್ಞಾನ ಯುಗದಲ್ಲಿ ಇಲ್ಲ. ಮಾಹಿತಿ ಎಲ್ಲರಿಗೂ ಕೂಡ ಸಿಗುತ್ತೆ, ಆದರೆ ಜ್ಞಾನ ಕ್ರಿಯಾಶೀಲನಿಗೆ ಮಾತ್ರ ಸಿಗುತ್ತೆ. ಹಾಗೆ ನಿಮ್ಮೊಳಗೆ ಒಂದು ಪ್ರಶ್ನೆ ಇರಬೇಕು, ನಾನು ಇನ್ನೊಬ್ಬರನ್ನ ನೋಡುವವನ ಅಥವಾ ಈ ಲೋಕ ನಾನು ಕೆಲಸ ಮಾಡುವುದನ್ನ ನೋಡುವ ಹಾಗೆ ಮಾಡಬೇಕಾ ಅನ್ನೋದನ್ನ. Study like a creator, not a consumer. ಓದೋದು ಎಲ್ಲರಿಗೂ ಕೂಡ ಸಿಗತ್ತೆ, ಆದ್ರೆ ಸೃಷ್ಟಿಸುವವರು ಇತಿಹಾಸ ಬರೆಯುತ್ತಾರೆ. ಎಲ್ಲರೂ ಕೂಡ ಕಲಿಯುತ್ತಾರೆ, ಆದ್ರೆ ಕೆಲವರು ಮಾತ್ರ ಸೃಷ್ಟಿಸುತ್ತಾರೆ. ಕೆಲವರ ಮನಸ್ಸು ಏನಿದು ಅಂತೇಳಿ ನೋಡ್ತಾರೆ, ಮುಂದೆ ಸಾಕ್ತಾರೆ. ಇನ್ನೊಬ್ಬರ ಮನಸ್ಸು ನಾನು ಇದನ್ನು ಹೇಗೆ ಮಾಡ್ಬೇಕಂತೇಳಿ ವಿಚಾರ ಮಾಡ್ತಾರೆ, ಪ್ರಶ್ನೆಯನ್ನ ಕೇಳ್ಕೊತಾರೆ. ಕೆಲವೊಬ್ಬರ ಮನಸ್ಸು ಇದನ್ನ ಆಲ್ರೆಡಿ ಯಾರೋ ಮಾಡಿದಾರಲ್ಲ ಅಂತೇಳಿ ಇರುತ್ತೆ. ಕೆಲವೊಬ್ಬರ ಮನಸ್ಸು ಇದನ್ನ ನಾನು ಹೇಗೆ ಮಾಡಬೇಕು, ಹೇಗೆ ಇದನ್ನ ಹೊಸದಾಗಿ ಕಂಡು ಹಿಡಿಬೇಕಂತೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಒಂದು ಕಾಲದಲ್ಲಿ Elon Musk, Tesla, SpaceX ಅಂತಹ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಕಂಡುಹಿಡಿಯೋ ಮೊದಲು ಅವರು ಪುಸ್ತಕಗಳನ್ನೆಲ್ಲ ಓದ್ತಿದ್ರು, ತಿಳ್ಕೊತಿದ್ರು, ರಚನೆಯನ್ನ ಮಾಡ್ತಾ ಇದ್ರು. ಅವರಿಗೆ ಒಂದು ಸಿಂಪಲ್ ಪ್ರಶ್ನೆ ಇತ್ತು, ಇದು ಹೇಗೆ ಕೆಲಸ ಮಾಡುತ್ತೆ? ಅದರ ಉತ್ತರನೂ ಕೂಡ ಸಿಂಪಲ್ ಆಗಿತ್ತು ಸ್ನೇಹಿತರೆ, ಇದನ್ನ ನಾನು ಹೇಗೆ ಮಾಡಬೇಕು ಅನ್ನೋದನ್ನ. ಅದನ್ನೇ ನಾವು ಕೂಡ ಮಾಡಬೇಕು. ಪುಸ್ತಕ ಓದುವಾಗ, ವಿಡಿಯೋ ನೋಡುವಾಗ, ಹೊಸ ಕೋರ್ಸ್ ಜಾಯಿನ್ ಮಾಡುವಾಗ ನೀವೊಂದು ಪ್ರಶ್ನೆಯನ್ನು ಕೇಳ್ಕೋಬೇಕು, ನಾನು ಇದನ್ನು ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಶಾಲೆ ನಿಮಗೆ ಉತ್ತರವನ್ನು ಕಲ್ಪಿಸುತ್ತೆ, ಆದರೆ ಜೀವನ ನಿಮಗೆ ಪ್ರಶ್ನೆ ಕೇಳುತ್ತೆ. ಕೆಲವು ವಿದ್ಯಾರ್ಥಿಗಳು ಉತ್ತರಗಳನ್ನ ಕಣ್ತುಂಬ್ಕೋತಾರೆ, ಇನ್ನ ಕೆಲವು ವಿದ್ಯಾರ್ಥಿಗಳು ಉತ್ತರಗಳ ಹಿಂದೆ ಇರುವಂತಹ ಕಾರಣಗಳನ್ನ ಹುಡುಕಾಡ್ತಾರೆ. ಕೆಲವು ವಿದ್ಯಾರ್ಥಿಗಳು ಮಾರ್ಕ್ಸ್ಗಾಗಿ ಓದ್ತಾರೆ, ಇನ್ನ ಕೆಲವು ವಿದ್ಯಾರ್ಥಿಗಳು ಮಿಸ್ಟ್ರಿ ಮಾಡೋಕೆ, ಮಾಸ್ಟ್ರಿ ಮಾಡೋಕೆ ಅಂತ ಹೇಳಿ ಓದ್ತಾರೆ. ಇವತ್ತು ಹಲವರು ಕೂಡ ಎಜುಕೇಶನಲ್ ಕಾಂಟೆಂಟ್ ವಿಡಿಯೋಗಳನ್ನೆಲ್ಲ ನೋಡ್ತಾರೆ. ಹತ್ತು ವಿಡಿಯೋಗಳ ನೋಡಿದ ಮೇಲೆ ನೀವೇನು ಸೃಷ್ಟಿಸ್ತೀರಾ, ಏನು ಶೇರ್ ಮಾಡ್ತೀರಾ, ಏನನ್ನ ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತೇಳಿ ನಿಮಗೆ ನೀವೇ ಕೇಳ್ಕೋಬಹುದು. ಕೇಳಿದ ಜ್ಞಾನ ಮರೆಯಾಗಬಹುದು, ಸೃಷ್ಟಿಸಿದ ಜ್ಞಾನ ಇತಿಹಾಸ ಬರೆಯುತ್ತದೆ. ಒಬ್ಬ ವಿದ್ಯಾರ್ಥಿ ಕೋಡಿಂಗ್ ವಿಡಿಯೋವನ್ನು ನೋಡ್ತಾನೆ, ಇನ್ನೊಬ್ಬ ವಿದ್ಯಾರ್ಥಿ ಅದನ್ನ ಪ್ರಾಕ್ಟಿಕಲ್ ಆಗಿ ಟ್ರೈ ಮಾಡ್ತಾನೆ. ಒಬ್ಬನು ಅದನ್ನ ಸೇವನೆ ಮಾಡ್ತಾನೆ, ಇನ್ನೊಬ್ಬನು ಅದನ್ನ ರಚನೆ ಮಾಡ್ತಾನೆ. ಅವನ ಗ್ರೋತ್ ಹತ್ತು ಪಟ್ಟು ವೇಗವಾಗಿ ಮುಂದೆ ಸಾಗ್ತಾ ಇರುತ್ತೆ. ನೀವು ಸ್ಕ್ರೋಲ್ ಮಾಡುವ ಸಮಯವನ್ನ ಸ್ಕಿಲ್ ಸಮಯವಾಗಿ ಬದಲಿಸಿದ್ರೆ, ನೀವು ನೋಟ್ಸ್ ತೆಗೆದ್ರು, ಎಕ್ಸ್ಪ್ಲೇನ್ ಮಾಡ್ತಾ ವಿಡಿಯೋ ಮಾಡಿದ್ರು, ಬ್ಲಾಗ್ಸ್ ಬರೆದ್ರು, ಅದು ನಿಮ್ಮ ಕ್ರಿಯೇಟರ್ ಲರ್ನಿಂಗ್. ಒಂದು ಸಿಂಪಲ್ ಫಾರ್ಮುಲಾ ಇದೆ ಸ್ನೇಹಿತರೆ, watch, think, apply, share, improve. ಈ ಫಾರ್ಮುಲಾ ನೀವೇನಾದ್ರೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರಪ್ಪ ಅಂದ್ರೆ you are A unstoppable. ಹೀಗೆ ಮಾಡಿದ್ರೆ ನಿಮ್ಮ ನಾಲೆಜ್ ಸ್ಟ್ರಾಂಗ್ ಆಗುತ್ತೆ. ಯಾಕೆ ಅಂದ್ರೆ teaching is the highest form of learning. Kalam sir ಪುಸ್ತಕಗಳನ್ನೆಲ್ಲ ಓದ್ತಿದ್ರು, ಆದ್ರೆ ಅವರು ಓದೋದಕ್ಕೆ ಅಂತ ಅಷ್ಟೇ ಸೀಮಿತವಾಗಿರಲಿಲ್ಲ.
ಪ್ರತಿ ಪುಸ್ತಕ, ಪ್ರತಿ ವಿಷಯಗಳನ್ನು ಓದ್ತಿದ್ರು, ಅದನ್ನು ಪ್ರಯೋಗವಾಗಿ ಮಾಡ್ತಾ ಇದ್ರು. ರಾಕೆಟ್ ಇಂಜಿನ್ ಪುಸ್ತಕ ಓದಿದ್ರೆ ನಾನು ರಾಕೆಟ್ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಅವರು ಯೋಚನೆ ಮಾಡ್ತಾ ಇದ್ರು. ಸೊ ಇದೇ ಅಲ್ವಾ creator mindset. Consumer talk about idea, creator build them. ಮಾತುಗಳು ಗಾಳಿಯಲ್ಲಿರತ್ತೆ, ನಿರ್ಮಾಣ ಇತಿಹಾಸದಲ್ಲಿ ಇರುತ್ತೆ. ಕಲಿಯಿರಿ, ಸೃಷ್ಟಿಸಿ, ಯಾಕೆಂದ್ರೆ ಕಲಿಕೆ ನಿಮ್ಮ ಗುರುತು ಆಗಬಹುದು. ಸ್ಕ್ರೋಲನ್ನು ನಿಲ್ಲಿಸಿ, ಸ್ಕಿಲ್ ಮೇಲೆ ಹೂಡಿಕೆ ಮಾಡಿ, ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿ. Don't study for memory, study for creativity. ಹಾಗೆ ಯೋಚನೆ ಮಾಡಿ. ಅದು ನನ್ನ ಸ್ಟೋರಿನೇ ನಾನು ಹೇಳ್ತೀನಿ. ಐದು ವರ್ಷದ ನಂತರ ನಾನು ಯೂಟ್ಯೂಬಲ್ಲಿ ವಿಡಿಯೋಗಳನ್ನೆಲ್ಲ ನೋಡೋದಿಲ್ಲ, ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪೋಡ್ಕಾಸ್ಟ್ಗಳನ್ನು ಕೇಳೋದಿಲ್ಲ, ನನ್ನದೇ ವಾಯ್ಸ್ motivation ಆಗಿ ನನಗೆ ಮಾಡ್ತಾ ಇರತ್ತೆ. ನಾನು ಇತರರ ಸಕ್ಸಸ್ ಸ್ಟೋರಿಗಳನ್ನೆಲ್ಲ ಕೇಳೋದಿಲ್ಲ, ನನ್ನದೇ ಸಕ್ಸಸ್ ಸ್ಟೋರಿಯನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ಅದಕ್ಕೆ ಬೇಕು ಸ್ನೇಹಿತರೆ ಒಂದೇ ಒಂದು ಮೈಂಡ್ಸೆಟ್, ಅದು ಕ್ರಿಯೇಟರ್ ಮೈಂಡ್ಸೆಟ್ ಆಗಿರ್ಬೇಕು. ಇನ್ನು ಮುಂದೆ ಓದೋದಾದ್ರೆ ಕ್ರಿಯಾಶೀಲನಾಗಿ ಓದಬೇಕು. ಕಲಿಯಿರಿ, ಯೋಚನೆ ಮಾಡಿರಿ, ಪ್ರಯೋಗ ಮಾಡಿರಿ, ರಚನೆ ಮಾಡಿರಿ. Study like a creator, not a consumer. ಇದು ಬರೀ ಸ್ಲೋಗನ್ ಅಲ್ಲ ಸ್ನೇಹಿತರೆ, ಇದು ನಿಮ್ಮ ಜೀವನ ಬದಲಿಸುವ ಹೊಸ ದಾರಿ. ಈ ವಿಡಿಯೋ ನಿಮ್ಗೇನಾರ ಇನ್ಸ್ಪಿರೇಷನ್, motivation ಅನ್ಸಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಕಮೆಂಟಿನಲ್ಲಿ ಬರೆಯಿರಿ "I will study like a creator" ಅಂತೇಳಿ. ನಾನು ಕೂಡ ಕ್ರಿಯಾಶೀಲನಾಗಿ ಓದುತ್ತೇನೆ, ಅಭ್ಯಾಸ ಮಾಡುತ್ತೇನೆ ಅಂತೇಳಿ. ಇನ್ನಷ್ಟು ಮೋಟಿವೇಶನಲ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ.